ಹರೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಅಜ್ಞಾನತಿಮಿರ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಬ್ರಹ್ಮಜೆ. ಸಿದ್ಧಸಾಧನವಿಧಬಿಂಬಕಾಂಬೋದಕೆ ಪದ್ಮವಲ್ಲಭನಮ್ಮ ವಿಜಯ ವಿಠಲವಲಿವ, ಪದ್ಮವಲ್ಲಭನಮ್ಮ ವಿಜಯ ವಿಠಲವಲಿವ. ಹರೇ ನಮಃ, ಹರೇ ನಮಃ. ಈ ಶ್ರೀ ಲಕ್ಷ್ಮೀ ಹೃದಯದ 15ನೇ ಭಾಗ ಹರಿಗುರುಗಳ ಅನುಗ್ರಹದಿಂದ ಸಮರ್ಪಣೆ ಮಾಡೋ ಭಾಗ್ಯ ದೊರೆತಿದೆ. ಅದರಂತೆ ಈ ಒಂದು ಭಾಗವನ್ನು ಸಕಲ ಸದ್ಭಕ್ತರು ಆಲಿಸಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪಿಗೆ ಮಾಡಿರಿ. ಎಲ್ಲ ಕಡೆ ಭಗವಂತನ ಮಹಿಮೆ ಗೋಚರ ಆಗಲಿ ಅಂತ ಹೇಳ್ತಾ ನಾಲ್ಕು ನುಡಿಮತ್ತುಗಳನ್ನು ಮಹಾಲಕ್ಷ್ಮಿ ಅಂತರ್ಯಾಮಿ ಹರಿಗೆ ಸಮರ್ಪಣೆ ಮಾಡೋಣ. ಕ್ಷೀರವಾರಿಯ ಲಕ್ಷ್ಮಿಯೇ ಪತಿ ನಾರಸಿಂಹನ ಕೂಡಿ ಬರುವುದು ದೂರ ನೋಡದು ಸಾರ ಎರೆದು ಪ್ರಸಾದ ಕುಡಿಯನಗೆ. ವಾರ್ಜಾಕ್ಷಿ ನಿನ್ನ ಕರ್ಣ ಸಾರಪೂರ್ಣ ಕಟಾಕ್ಷದಿಂದಲೇ ಬಾರಿ ಬಾರಿಗೆ ನೋಡಿ ಪಾಲಿಸು ಪರಮಪಾವನ್ನೇ. ಕ್ಷೀರವಾರಿಧಿ ಅಂದರೆ ಕ್ಷೀರ ಅಂದರೆ ಹಾಲು, ಅದು ಸರ್ವೇ ಸಮಾನ. ವಾರಿಧಿ ಅಂದರೆ ಸಮುದ್ರ, ಹಾಲಿನ ಸಮುದ್ರ. ಹಾಲಿನ ಸಮುದ್ರದಲ್ಲಿ ಪವಡಿಸಿದಂತಹ ಲಕ್ಷ್ಮಿಯೇ ಪತಿ ನಾರಸಿಂಹನ ಕೂಡಿ ಬರುವುದು. ಇಲ್ಲೇ ಇನ್ನೊಂದು ಬರ್ತದೆ, ಏನಂದರೆ ವಿಶೇಷವಾಗಿ ಅಂತರಂಗದ ರಹಿತ ಅಂದರೆ ಕ್ಷೀರ, ದಧಿ, ನವನಿತ, ಘೃತ ಅಂತ ನಾಲ್ಕು ಏನಪ್ಪ ಅಂದ್ರೆ ವಿಶೇಷ ಲಕ್ಷ್ಮಿಯ ರೂಪಗಳು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಧರ್ಮದ ಸಾಗರ ಮಹಾಲಕ್ಷ್ಮಿ ವಾರಿ. ಧರ್ಮ ಯಾಕೆ ಸಾಗರ ಆಯ್ತು? ಇಡೀ ಬ್ರಹ್ಮಾಂಡದೊಳಗೆ ಎಷ್ಟು ಜೀವರಾಶಿಗಳಿದ್ದವು ಆ ಎಲ್ಲ ಜೀವರಾಶಿಗಳಲ್ಲಿರ್ತಕ್ಕಂಥ ಆ ಜೀವರ ಧರ್ಮ ಅದು ಮಹಾಲಕ್ಷ್ಮಿಯ ಏನು ಮನಸ್ಸಿನ ಆಗರ ಸಮುದ್ರ.
ಏನು ಜೀವರ ಧರ್ಮ ಅಂದರೆ ಮಾನವ ಧರ್ಮ ಹೆಂಗದು ಅರಂಗ ಜೀವರ ಧರ್ಮ. ನಮಗೆ ಧರ್ಮ ಅರ್ಥ ಕಾಮ ಮೋಕ್ಷ ಅಂದ ತಕ್ಷಣ ನಾನು ಬ್ರಾಹ್ಮಣ, ನಾನು ಕ್ಷತ್ರಿಯ, ನಾನು ವೈಶ್ಯ, ನಾನು ಶೂದ್ರ ಅನ್ನೋ ಒಂದು ಕಲ್ಪನೆ ಬರ್ತದೆ. ಅದು ಇಡೀ ಬ್ರಾಹ್ಮಣ ಮತ್ತು ಶೂದ್ರ ಕ್ಷತ್ರಿಯಾಗಿ ಸಂಬಂಧಪಟ್ಟದ್ದು. ಅದರಲ್ಲಿ ವ್ಯಕ್ತಿಗತ ಧರ್ಮ ಬೇರೆ ಇರ್ತದೆ, ಅದು ತಿಳ್ಕೋಬೇಕು. ಯಾರು ಆ ವ್ಯಕ್ತಿಗತ ಧರ್ಮವನ್ನು ಉಪಾಸನೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೋ ಅವರಿಗೆ ಆ ಲಕ್ಷ್ಮಿ ಅನುಗ್ರಹ ಆಗ್ತದೆ. ಅಂದರೆ ಏನು ವ್ಯಕ್ತಿಗತ ಉಪಾಸನೆ? ನಮ್ಮ ನಮ್ಮ ಗುಣಧರ್ಮ ಅಂತ ಹೇಳ್ತಾರೆ. ಪರಮಾತ್ಮನ ಬಿಂಬನ ಗುಣಧರ್ಮ ಉಪಾಸನೆ ಮಾಡಬೇಕು. ನನಗಾಗಿ ಒಂದು ಗುಣಧರ್ಮ ಕೊಟ್ಟಿದ್ದಾನೆ, ನಿಮ್ಮೆಲ್ಲರಿಗೂ ಒಂದೊಂದು ಗುಣ ಇದೆ. ಆ ಎಲ್ಲ ಗುಣಧರ್ಮ ಅದು ಧರ್ಮ, ಧರ್ಮ ಅರ್ಥ ಕಾಮ ಮೋಕ್ಷ ಅಂದ್ರೆ ಆ ಧರ್ಮದ ಅರ್ಥ ತಿಳ್ಕೊಂಡಾಗ ನನಗೆ ಕಾಮನ್ ಹೊಡ್ತದೆ ಏನೋ ಮೋಕ್ಷಕ್ಕೆ ಏನಪ್ಪ ಅಂದ್ರೆ ಹೋಗ್ತಕ್ಕಂಥ ಅಪೇಕ್ಷೆ ಅದಲ್ಲ, ಅದು ಹರಿಗೆ ಅಪೇಕ್ಷೆಗೆ ಬರ್ತದೆ. ಇದು ಕ್ಷೀರವಾರಿಧಿ ಲಕ್ಷ್ಮಿ ನಿನ್ನಯ ಸತ್ಯ ಸನ್ನಿಧಿಯನ್ನು, ಕ್ಷೀರವಾರಿಧಿ ಲಕ್ಷ್ಮಿಯೇ ಪತಿ ನಾರಸಿಂಹನ ಕೂಡಿ ಬರುವುದು ಅಂದ್ರೆ ಆ ನಾರಸಿಂಹ ರೂಪ ಯಾವುದು ಅಂದರೆ ನಮಗೆ ಜೀವರ ಬಿಂಬ ಯಾವುದು? ಮೂಲೇಶ ನಾಮಕ ಹರಿ ನರಸಿಂಹ ರೂಪದಲ್ಲಿ ನಮ್ಮ ದೇಹದಲ್ಲಿ ಇರ್ತಾರೆ. ಈ ಸ್ಥೂಲ ಬಿಂಬದ ಮೂಲ ರೂಪ ಬಿಂಬರೂಪ ನರಸಿಂಹ. ಅದಕ್ಕೆ ಪ್ರಹ್ಲಾದ ಏನು ಮಾಡಿದ ಅಂದರೆ, ಪ್ರಹ್ಲಾದಗೆ ಆ ಬಿಂಬ ಅಂದರೆ ಸುಷುಮ್ನ ನಾಡಿಯೇ ನಮ್ಮ ಬಿಂಬ. ಆ ಬಿಂಬವನ್ನು ಛೇದ ಮಾಡಿ ಏನಪ್ಪ ಅಂದ್ರೆ ಆ ನರಸಿಂಹ ಹೊರಗಡೆ ಬಂದ. ಅದರಂತೆ ನನಗೆ ನನ್ನ ಬಿಂಬನ ಧರ್ಮವನ್ನು ನೀಡು ಕ್ಷೀರವಾರಿಧಿ ಲಕ್ಷ್ಮೀಪತಿ ನಾರಸಿಂಹನ ಕೂಡಿ ಬರುವುದು ದೂರ ನೋಡದಲೇ. ಎಷ್ಟು ದಿನ ಅಂತ ನಾನು ಹುಟ್ಟು ಸಾವಿನಲ್ಲಿ ಬದುಕಲಿ, ನಾನು ಎಷ್ಟು ಅಧ್ಯಯನ ಮಾಡಿಕೊಳ್ಳಿ. ಪ್ರತಿಯೊಂದು ಧರ್ಮಶಾಸ್ತ್ರ ಅಧ್ಯಯನ ಆಯಿತು, ಆದರೆ ನನ್ನ ಧರ್ಮ ಏನದು, ನನ್ನ ಮುಕ್ತಿ ಹೋಗ್ಲಿಕ್ಕೆ ಸ್ವರೂಪ ಜ್ಞಾನ ಅಂತಂತೀವಲ್ಲ, ಆ ಸ್ವರೂಪ ಜ್ಞಾನ ಏನಪ್ಪ ಅಂದ್ರೆ ಜೀವರ ಧರ್ಮ. ಇದು ವಿಶೇಷವಾಗಿರ್ತಕ್ಕಂಥ ಸ್ವರೂಪ ಜ್ಞಾನ ಅಂದರೆ ಏನು ಅಂತ ಮತ್ತೆ ಬರ್ತದೆ. ಸ್ವರೂಪದಲ್ಲಿ ಬಿಂಬ ಏನಿದ್ದಾನೆ ಆತ ಯಾವ ಗುಣಧರ್ಮದಿಂದ ನನ್ನಲ್ಲೇ ಇದ್ದಾನೆ, ಅದೇ ಬಿಂಬನೇ ನನಗೆ ಮುಕ್ತಿಯಲ್ಲೂ ಸಹಿತ ಏನಪ್ಪ ಆತ ನನಗೆ ಜೊತೆಗಿರ್ತಾನೆ. ಆತನ ಉಪಾಸನೆ ಮಾಡ್ಬೇಕಂದ್ರೆ ನನಗೆ ಮಹಾಲಕ್ಷ್ಮಿ ಅನುಗ್ರಹ ಬೇಕು. ಆ ಜ್ಞಾನ ಯಾರು ಕೊಡಬೇಕು? ಮಹಾಲಕ್ಷ್ಮಿನೇ ಕೊಡಬೇಕು.
ಅದಕ್ಕೆ ಚೀರಬಾರದು ಲಕ್ಷ್ಮೀಪತಿ ನಾರಸಿಂಹನ ಕೂಡಿ ಬರುವುದು, ದೂರ ನೋಡದೆ ಸಾರಗರ್ವ ಪ್ರಸಾದ ಕೊಡೇನಿಗೆ. ನೀನು ಮತ್ತೆ ಮತ್ತೆ ನೋಡಮ್ಮ ಅಂತ ಹಾಕ್ಬೇಡ, ದೂರ ನೋಡ್ಲಿಕ್ಕೆ ಹೋಗಬೇಡ. ಯಾಕಂದ್ರೆ ನಾನು ನಿಂಗೆ ಶರಣ ಬಂದಿದ್ದೀನಿ. ನಿನಗೆ ಶರಣ ಬರೋದೇನೆಂದರೆ ನೀನು ಸರ್ವಂತರ್ಯಾಮಿ ಆಗ್ತಕ್ಕಂಥ ಮಹಾಲಕ್ಷ್ಮಿ ರಾಣಿ ಆದ ಕಾರಣ, ಸರ್ವರೂಪರಲ್ಲಿಯೂ ಸರ್ವಜೀವರಲ್ಲೂ ನೀನು ವ್ಯಾಪ್ತಳಾಗಿದ್ದ ಕಾರಣ ಎಲ್ಲ ನಿನ್ನ ಅಧೀನದಲ್ಲಿರ್ತಕ್ಕ ದೇವತೆಗಳು ನಾನು ಶರಣ ಬಂದಿದ್ದೀನಿ. ಬ್ರಹ್ಮಾದಿ ತೃಣಪರ್ಯಂತ ಇರ್ತಕ್ಕಂತಹ ಸಮಸ್ತ ಜೀವರಾಶಿಗಳಿರ್ತಕ್ಕ ಭಗವಂತ ನಾನು ಶರಣ ಬಂದೀನಿ. ಅವರೆಲ್ಲರೂ ನೀನೇ ಇದ್ದೀಯ. ಅದಕ್ಕೆ ಏನಂತಾರೆ, ದೂರ ನೋಡಿದೆ ಸಾರಗದ ಪ್ರಸಾದ ಕೊಡೇನಿಗೆ, ನಿನಗೆ ನಾನು ಅನುಗ್ರಹ ನೀನು ನನಗೆ ಅನುಗ್ರಹ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ ಮಹಾರಾಜ. ವಾರಿಜಾಕ್ಷಿಯೇ ನಿನ್ನ ಕರ್ಣ ಸಾರಪೂರ್ಣ ಕಟಾಕ್ಷದಿಂದಲೇ ಬಾರಿ ಬಾರಿಗೆ ನೋಡಿ ಪಾಲಿಸು ಪರಮ ಪಾವನೆ. ಕಮಲನೇತ್ರೆ, ವಾರಿಜೆ ಅಂದರೆ ಕಮಲ, ಕಮಲ ನೇತ್ರಳಾಗಿರ್ತಕ್ಕಂಥ ಮಹಾಲಕ್ಷ್ಮಿ ನೀನು ಬಾರಿ ಬಾರಿಗೆ ನೋಡು. ಮೀನ ಕನ್ನಡ ಮತ್ಸ್ಯ ಕನ್ಯೆ ಅಂತ ಮತ್ಸ್ಯ ನೇತ್ರೋಳೆ, ಕಮಲ ದಳದಲ್ಲಿರ್ತಕ್ಕಂಥ ಒಂದು ಕಣ್ಣ ರೂಪ ಭಾಳ ಅದ್ಭುತ, ಆನಂದ ಬರ್ತದೆ ಲಕ್ಷ್ಮೀ ರೂಪ ನೋಡಬೇಕು. ನೀನು ಒಂದ್ಸಲ ನೋಡಿದಿ ಅಂದ್ರೆ ನನಗಾಗಲ್ಲ, ಯಾಕಂದ್ರೆ ಇದು ನನಗೆ ಮನುಷ್ಯ ಜನ್ಮ. ಪುನಃ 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 ನೀನು ನನ್ನ ನೋಡ್ತಾ ಇರಬೇಕು. ಅದಕ್ಕೇನೆ ನೀನೇನು ಮಾಡಿ ಅಂದ್ರೆ ನನಗೆ ಪುನಃ ಪುನಃ ಬೆಳಗ್ಗೆ ಒಂದು ಟಿಫನ್ನು, ಮತ್ತು ಮಧ್ಯಾಹ್ನ ಊಟ, ಮತ್ತು ಸಾಯಂಕಾಲ ಟಿಫನ್ನು, ಮತ್ತು ರಾತ್ರಿ ಊಟ, ಹೆಂಗೆ ಈ ಸ್ಥೂಲಾನ್ನವನ್ನು ನೀನು ಒದಗಿಸ್ತೀಯೋ ಹಂಗೆ ಪುನಃ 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 ಬಾರಿ ಬಾರಿಗೆ ಏನಪ್ಪ ನಿನಗೆ ಆ ಹರಿಯ ಗುಣಗಳನ್ನು, ಜ್ಞಾನವನ್ನು ನನಗೆ ನೀನು ಒದಗಿಸು, ನೀಡು, ಬಾರಿ ಬಾರಿಗೆ ನೋಡಿ ಪಾಲಿಸು. ಯಾಕೆ ನೋಡಬೇಕು, ಏನು ನೋಡಿ ಪಾಲಿಸ್ಬೇಕಂದ್ರೆ ನಾನು ಏನಪ್ಪ ಅಂದ್ರೆ ಅಜ್ಞಾನಕ್ಕೆ ಬಿದ್ದು ಬಿಡ್ತೀನಿ ಅಕಸ್ಮಾತಾಗಿ, ಹರಿಯ ಗುರುಗಳನ್ನು ಸ್ಮರಣೆ ಮಾಡೋದು ಬಿಟ್ಟು ಬಿಡ್ತೀನಿ. ಇದು ಕೇಳ್ತಾರೆ ಗುರು ನಮ್ಮ ಜಗನ್ನಾಥರಾಯರು, ಬಿಂಬನ ಉಪಾಸನೆ ಅಂದರೆ ಏನು ಅಂತ, ಯಾಕೆ ದುಃಖ ಬರ್ತದೆ ನನಗೆ ಅಂದರೆ, ಹರಿ ಗುರುಗಳ ಅರ್ಚಿಸಿದ ಪಾಪಾತ್ಮನ ಶ್ರೀಕೃಷ್ಣಲೋಸಗ ಶನೇಶ್ವರಿಂಸಿ ದುಷ್ಫಲಗಳು ನೀವೇ ನಿರಂತರವು ಬಿಡದೆ ತರಣಿ ನನ್ನ ನಿನ್ನ ಪದಾಂಬುರಗಾನೈಪೆ ಬಹುದಸ್ತರ ಭವನ ಮಗ್ನನಾದನ್ನು ಉದ್ಧರಿಸಬೇಕು. ಹರಿ ಮತ್ತು ಗುರುಗಳು ಅಂದರೆ ಯಾರು? ಆ ಬಿಂಬನ ಮಾತನ್ನು ತತ್ವದೇವತೆಗಳು ಮಾತ್ರ ಕೇಳ್ತಾರೆ. ಹರಿಬಿಂಬ ಗುರುಗಳು ತತ್ವದೇವತೆಗಳು, ಇವರ ಮಾತನ್ನು ಯಾರು ಕೇಳಂಗಿಲ್ಲ, ಅವ್ರಿಗೆ ಶನಿದೇವರು ಕಾಡ್ತಾನ ಅಂತ. ಆ ಬುದ್ಧಿ ಏನಪ್ಪ ನನಗೆ ಕೊಡಬೇಡ, ಹರಿ ಮತ್ತು ಗುರುಗಳನ್ನು ವಿಸ್ಮರಣೆ ಕೊಡಬೇಡ ನನಗೆ. ನೀನು ಕೊಡಬೇಕಂತಂದ್ರೆ ತತ್ವದೇವತೆಗಳಲ್ಲಿ ಸಹಿತ ದೈತ್ಯರ ಆವೇಶ ಆಗಿಬಿಡ್ತದೆ. ಆ ಸಮಯ ನಾನು ಮರ್ತು ಬಿಡ್ತೀನಿ ನಾನು. ಅದಕ್ಕೆ ನೋಡಿ ಪಾಲಿಸು ಅಂದರೆ ನಾನು ಆ ಕಡೆ ಹೋಗೋದನ್ನು ನೋಡಿ ನೀನು ನನ್ನನ್ನು ರಕ್ಷಣೆ ಮಾಡು. ಅಷ್ಟು ನನ್ನ ಅಂತಃಕರಣ ಪೂರ್ವಕವಾಗಿ ಏನಪ್ಪ ಅಂದ್ರೆ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ ಗುರು ಜಗನ್ನಾಥ. ನಾನು ನೋಡಿ ಅಂದ ತಕ್ಷಣ ಏನನ್ನು ನೋಡಬೇಕು ನಾನು? ಯಾಕಂದ್ರೆ ಇಲ್ಲಿ ಜೀವ ಜೀವ ಭೇದ, ಜೀವ ಈಶ ಭೇದ. ಅದರಲ್ಲಿ ಜೀವರು ಇಬ್ಬರಿದ್ದಾರೆ, ಅವರು ಮೂವರಿದ್ದಾರೆ ನಮಗೆ ದೇಹದೊಳಗೆ. ದೇವದಾನವರು ಇಬ್ಬರು ಇದ್ದಾರೆ. ಅವರಿಬ್ಬರು ಕಾರ್ಯ ಏನಪ್ಪ ಅಂದರೆ ಪರಮಾತ್ಮ ಪರವಾಗಿ ಒಂದು ಗುಂಪು ಮಾಡ್ತದೆ, ಪರಮಾತ್ಮ ವಿರೋಧವಾಗಿ ಒಂದು ಗುಂಪು ಮಾಡ್ತದೆ. ದಬ್ಬು ಪರಮಾತ್ಮ ಪರವಾಗಿ ಒಂದು, ಪರಮಾತ್ಮ ವಿರೋಧವಾಗಿ ಮಾಡ್ತಕ್ಕಂಥ ಎರಡು ಗುಂಪುಗಳು ಏನಪ್ಪ ನಮ್ಮ ದೇಹದಲ್ಲಿ ಅವ. ಅವ್ರ ಕಡೆಗೆ ನಾನು ಏನಪ್ಪ ಅಂದ್ರೆ ವಿರೋಧ ಗುಂಪಿನ ಕಡೆಗೆ ಹೋಗ್ಲಾರ್ದಂಗೆ ನೀನು ನೋಡು. ಅಕಸ್ಮಾತ್ ನೋಡಿದರೆ ನನ್ನನ್ನು ಬಿಡಿಸು, ಆ ಬುದ್ಧಿಯನ್ನು ಕೊಡು ನನಗೆ. ಇದು ಏನಪ್ಪ ಅಂದರೆ ವಿಶೇಷ ಮಹಾಲಕ್ಷ್ಮಿ ಉಪಾಸಕರಿಗೆ ಅತ್ಯಂತ ಅದ್ಭುತ. ನೋಡಿ ಅನ್ನನ ಏನಪ್ಪ ಕರುಣಾ ಸಾರಪೂರ್ಣ ಕಟಾಕ್ಷದಿಂದಲೇ ಏನಪ್ಪ ಬಾರಿ ಬಾರಿಗೆ ನೋಡಿ ಪಾಲಿಸು. ಯಾಕಂದ್ರೆ ದೈತ್ಯರು ಏನಪ್ಪ ಅಂದ್ರೆ ಪರಮಾತ್ಮ ಅನುಗ್ರಹದಿಂದ ಅವರಿಗೆ ಸದಾ ಸರ್ವತ್ರ ಆಜ್ಞೆನೇ ಇಲ್ಲ, ದೇವತೆಗಳು ಮಾತ್ರ ಆಜ್ಞೆ. ಏನಾಜ್ಞೆ? ಓಂ ಅಸತಂತ್ರ ಕರ್ತತ್ವ ಎಂಬ ಸೂತ್ರ ಪ್ರಕಾರ ದೇವತೆಗಳೇನಪ್ಪ ಅಂದರೆ ಪರಮಾತ್ಮ ಹೇಳಿದರೆ, ಜೀವಾತ್ಮರು ಹೇಳಿದರೆ, ಜೀವಾಭಿಮಾನಿಗಳು ಹೇಳಿದರೆ ಮಾತ್ರ ಅವರು ಕರ್ತವ್ಯ ಕಿಂಕರ್ತವ್ಯ ಅಂತ ತಮ್ಮ ಸ್ವತಂತ್ರ ಮಾಡ್ತಾರೆ. ಇಲ್ಲ ಅಂದರೆ ಆ ದೈತ್ಯರು ಆ ದೇವತೆ ಒಳಗೆ ಹೊಕ್ಕೊಂಡು ಅವರಿಂದ ನಮ್ಮ ದುಷ್ಕರ್ಮವನ್ನು ಮಾಡಿಸ್ಬಿಡ್ತಾರೆ. ಇದು ಜೀವಿ ಗೊತ್ತಾಗೋದಿಲ್ಲ. ಯಾಕಂದರೆ ಮಾಯಾ ಅಂದ್ರೇನು? ಆ ದೇವತೆಗಳ ಉಪಾಧಿ. ಆ ದೇವತೆಗಳ ಒಳಗೆ ದೈತ್ಯರು ಹೊಕ್ಕೊಂಡು ಏನಪ್ಪ ಅಂದ್ರೆ ಇವ್ರು ದೇವತೆ ಮಾಡ್ಲಿಕ್ಕೆ ಹತ್ತಿರ ಅಂತ ನಮಗೆ ಮೋಸ ಮಾಡಿ ನಮ್ಮಿಂದ ದುಷ್ಕರ್ಮ ಆಗಿಬಿಡ್ತದೆ. ಇದು ಭಕ್ತಿಯ ಕಳಕಳೆ ಪರಮಾತ್ಮನಲ್ಲಿ ಲಕ್ಷ್ಮಿಯಲ್ಲಿ ಕೇಳ್ತಕ್ಕಂಥದ್ದು. ಸಂಪತ್ತಲ್ಲ, ಸಂಪತ್ತು ಕೊಟ್ಟಲು ಬುದ್ಧಿ ಕೊಡಲಿಲ್ಲ ಅಂದರೆ, ಆಯುಷ್ ಕೊಟ್ಟಲು ಆರೋಗ್ಯ ಕೊಡಲಿಲ್ಲ ಅಂದರೆ, ಗೋಪಾಲದಾಸ್ ಹೇಳ್ತಾರೆ ಆಯುಷು ಆರೋಗ್ಯ ಐಶ್ವರ್ಯ, ಆಯುಷು ಆರೋಗ್ಯ ಐಶ್ವರ್ಯ ಇವು ಮೂರು ಸಾಧಕನ ನನಗೆ ಅತ್ಯಂತ ಅವಶ್ಯ. ಬರೀ ಮೂರು ಕೊಟ್ಟರು ಅಂದರೆ ಆರೋಗ್ಯದೊಳಗೆ ಜ್ಞಾನ ಬಂದ್ಬಿಡ್ತದೆ. ಇಂದ್ರಿಯಗಳು ಪರಮಾತ್ಮ ಪರವಾಗಿದ್ದರೆ ಮಾತ್ರ ಅದು ಏನಪ್ಪ ಅಂದರೆ ಇಂದ್ರಿಯ ರೋಗ ಅಲ್ಲ. ಪರಮಾತ್ಮ ವಿರೋಧ ಉಪಾಸನೆ ಮಾಡ್ತಕ್ಕಂಥ ಬಂದಾಗ ಇಂದ್ರಿಯ ದೋಷ ಅದು.
ಅದು ಆರೋಗ್ಯ ಕೊಡಬೇಕು, ಇಂದ್ರಿಯ ಭಾಗ್ಯ ಕೊಡಬೇಕು. ಈ ರೀತಿ ಏನಪ್ಪ ಅಂದ್ರೆ ಮಹಾಲಕ್ಷ್ಮಿಯಲ್ಲಿ ಅನನ್ಯ ಕಥೆ. ಯಾಕಂದರೆ ಮಹಾಲಕ್ಷ್ಮಿ ಸಕಲ ಇಂದ್ರಿಯಗಳಲ್ಲಿ ಸ್ತ್ರೀ ರೂಪದಲ್ಲಿದ್ದಾಳೆ. ಆ ಎಲ್ಲ ಇಂದ್ರಿಯಗಳಿರ್ತಕ್ಕಂತಹ ಭಗವದ್ರೂಪಗಳು ಉಪಾಸನೆ ಮಾಡ್ತಾ ಇರ್ತಾಳೆ. ಶ್ರೀ ಭೂದುರ್ಗಾರಮಣ ಒಂದೊಂದೇ ಇಂದ್ರಿಯಗಳಲ್ಲಿ ಮೂರು ಮೂರು ರೂಪದಿಂದ ಶ್ರೀದೇವಿ, ಭೂದೇವಿ, ದುರ್ಗಾದೇವಿ ರೂಪದಲ್ಲಿದ್ದು ಆ ಇಂದ್ರಿಯಗತ ಭಗವದ್ರೂಪ ಉಪಾಸನೆ, ಬಿಂಬೋಪಾಸನೆಯನ್ನು ಮಾಡ್ತಾ ಇದ್ದಾಳೆ. ಇಂದ್ರಿಯಗತ ಭಗವದ್ರೂಪ ಯಾವುದು? ಕಣ್ಣಲ್ಲಿ ವಿಶ್ವ ಇದ್ದಾನೆ. ಆ ವಿಶ್ವನ ಉಪಾಸನೆಯನ್ನು ಯಾರ್ಯಾರು ಮಾಡ್ತಾ ಇದ್ದಾರೆ ಅಂದರೆ ಶ್ರೀ ಭೂದುರ್ಗಾ ಮೂವರು ಮಾಡ್ತಾ ಇದ್ದಾರೆ. ಕೈಯಲ್ಲಿ ರಾಮಚಂದ್ರ ರೂಪ, ನಾಲಿಗೆಯಲ್ಲಿ ವರ್ಣರೂಪ, ಕಿವಿಯಲ್ಲಿ ಬೃಹತ್ ಬಾಂಡ ರೂಪ, ನಾಸಿಕದಲ್ಲಿ ಏನಪ್ಪ ವಾಮನ ರೂಪ, ನಾಲಿಗೆಯಲ್ಲಿ ಏನಪ್ಪ ಅಂದ್ರೆ ವರ್ಣರೂಪ, ಮತ್ತು ಬಾಯಿಯೊಳಗೆ ಪರಶುರಾಮ ರೂಪ. ಹಿಂಗೆ ಆಯಾ ಭಗವದ್ ರೂಪಗಳನ್ನು, ಪರಮಾತ್ಮ ರೂಪಗಳನ್ನು, ದಶರೂಪಗಳೇನು ಬರ್ತಾವಲ್ಲ, ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಏನಪ್ಪ ಪರಶುರಾಮ, ರಾಮ, ಬುದ್ಧ, ಕಲ್ಕಿ, 10 ಇಂದ್ರಿಯಗಳಲ್ಲಿ 10 ರೂಪಗಳಲ್ಲಿ ಕೂತ್ಕೊಂಡು ಇರ್ತಂಥ ಭಗವದ್ ರೂಪವನ್ನು ಶ್ರೀ ಭೂದುರ್ಗೆಯರು ಸೇರಿ ಏನಪ್ಪ ಅಂದ್ರೆ ಒಂದೊಂದು ಇಂದ್ರಿಯಗಳಲ್ಲಿ ಆ ಮೂರು ಮೂರು ಗುಣದಿಂದ ಕ್ರಿಯೆಯನ್ನು ಮಾಡಿ ಹರಿಗೆ ಆಯಾ ಬಿಂಬಕ್ಕೆ ಸಮರ್ಪಣೆ ಮಾಡ್ತಾರೆ. ಈ ಜ್ಞಾನ ಉತ್ತಮ ಜ್ಞಾನ. ಈ ಜ್ಞಾನವನ್ನು ನನಗೆ ಕೊಡು. ಅವಾಗ ಯಾರು ಇದನ್ನ ಉಪಾಸನೆ ಮಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ದೈತ್ಯರ ಒಳಗಡೆ ಹೋಗ್ಲಿಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಲ್ಲಿ ಪರಮಾತ್ಮ ತನ್ನದೇ ಆದಂಥ ಒಂದು ಬೇರೆ ಬೇರೆ ಫಂಡಮೆಂಟಲ್ ಆರ್ಮಿ ಇಟ್ಟಿದ್ದಾನೆ. ಈಗ ನಮ್ಮ ಉಪಸ್ಥದಲ್ಲಿ ಏನಾಗ್ತದೆ, ನನ್ನ ಮೇಲೆ ಹೋಗಬೇಕು, ಅಲ್ಲಿ ದೈತ್ಯ ಒಳಗಡೆ ಬರ್ತಾರೆ. ಅವಾಗ ಯಜ್ಞನಾಮಕ ಹರಿ ಬರ್ತಾನೆ. ಆ ಯಜ್ಞ ಬಂದು ಎಲ್ಲ ದೈತ್ಯರನ್ನು ಸಂಹಾರ ಮಾಡೋದು, ಐತರ ಉಪದೇಶಕ್ಕೆ ಉಪಾಸನೆ ಬರ್ತದೆ. ಅಕೋತಿಯ ಪುತ್ರನಾಗಿರ್ತಕ್ಕಂಥ ಯಜ್ಞ ಬರ್ತಾನೆ, ಯಜ್ಞ ಆ ದೈತ್ಯರ ಸಂಹಾರ ಮಾಡ್ತಾನೆ. ಅವಾಗ ನಮಗೆ ಯಾರು ಆ ತಾಯಿ ಶಾಂತಿಪತಿ ಅನುಗ್ರಹ ಆಗ್ತದೆ, ನಾವು ಮತ್ತೆ ಮುಂದೆ ಸಾಧನಕ್ಕೆ ಹಾದಿ ಆಗ್ತದೆ. ಈ ರೀತಿ ನಾವು ಪ್ರತಿಯೊಂದರಲ್ಲೂ ಏನಪ್ಪ ಬುದ್ಧ ಕಲಿಕೆ ಉಪಾಸನೆಯನ್ನು, ಕೃಷ್ಣನ ಪಾದದಲ್ಲಿ ಕೃಷ್ಣನ ಉಪಾಸನೆಯನ್ನು, ಕೈಯಲ್ಲಿ ದಕ್ಷ ಪ್ರಜಾಪತಿ ರಾಮಚಂದ್ರದೇವರ ಉಪಾಸನೆಯನ್ನು, ಬಾಯಿ, ಕಣ್ಣು, ಮೂಗು, ಕಿವಿ, ಏನಪ್ಪ ಈ ಎಲ್ಲ ಕಡೆಗೂ ಒಂದೊಂದು ಭಗವದ್ರೂಪ ಉಪಾಸನೆ ಏನಪ್ಪ ಅಂದರೆ ಮಾಡ್ತಕ್ಕಂಥ ಕಾರ್ಯ ಅತ್ಯಂತ ನಿನ್ನ ಕರುಣಾ ಪೂರ್ಣ ಸಾರ ಕರುಣಾ ಕಟಾಕ್ಷಗಳು ಬಾರಿ ಬಾರಿಗೆ ನೋಡಿಸಲು. ಯಾಕಂದರೆ ಇಲ್ಲಿ ಎಲ್ಲಾದರೂ ಒಂದು ಕಡೆ ದೋಷ ಆಗ್ಬೋದು. ಅಕಸ್ಮಾತ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ರೆ ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ಹೋಗ್ಬಿಡ್ತಾರೆ, ದಾಸರು ದೈತ್ಯರು ಇನ್ನೊಂದು ಕಡೆ ಹೋಗ್ತಾರೆ. ನೀನೇ ಸರ್ವತ್ರ ವ್ಯಾಪ್ತಳಾದ ಕಾರಣ ಎಲ್ಲೆಲ್ಲ ಕಡೆಗೂ ನೀನಿರ್ತೀಯ, ನಿನ್ನ ಚಿರಂಜೀವಿ ಮುಖ್ಯ ಪ್ರಾಣದೇವರು ಇರ್ತಾರೆ. ಅದಕ್ಕೆ ನಾವು ನಿನ್ನನ್ನು ಪ್ರಾಣದೇವರನ್ನು ಉಪಾಸನೆ ಮಾಡಿಕೊಂಡ್ರೆ ಎಲ್ಲ ಕಡೆಗೆ ನೀವಿದ್ದ ಕಾರಣ ನೀವೇ ಎಲ್ಲ ಕರ್ಮವನ್ನು ಮಾಡಿ ಮಾಡ್ತೀರ ಎಂಬ ಜ್ಞಾನ ನನಗೆ ಸದಾ ಈಗ ಕೊಡು. ಎಲ್ಲಿ ನಾನು ನಂದು ಅನ್ನೋ ಭಾವನೆಯನ್ನು ನೀನು ನೀಡಬೇಡ ಅಂತ ಬಾರಿ ಬಾರಿಗೆ ನೋಡಿ ಪಾಲಿಸು ಪರಮ ಪಾವನೆ. ಶ್ವೇತದೀಪದ ಲಕ್ಷ್ಮಿ ತ್ರೀ ಜಗನ್ಮಾತೆ ನೀ ಮುಂದೆ ಶೀಘ್ರದಿ ನಾಥನಿಂದಡುಗೂಡಿ ಬಾರಿ ಪ್ರಸನ್ನ ಮುಖ ಕಮಲೆ. ಜಾತರೂಪ ಸುಜೇತ ರೂಪಳ ಮಾತರೀಶ್ವರ ಪ್ರಕಾ ಮುಖಾರ್ಚಿತಾಂಗ್ರಿ ಜಾತರೂಪ ರೂಪೋದಾರಂಗಕ್ಕೆ ಮಾತೆ ಪ್ರಖ್ಯಾತೆ. ಶ್ವೇತದ್ವೀಪ, ಅನಂತಾಸನ ಮತ್ತು ವೈಕುಂಠ ಅಂತ ಮೂರು ಬರ್ತದೆ. ಶ್ವೇತದ್ವೀಪ ಯಾವುದು, ಅನಂತಾಸನ ಯಾವುದು, ವೈಕುಂಠ ಯಾವುದು? ಶ್ವೇತದ್ವೀಪ ಮನಸ್ಸು. ಆ ಮನಸ್ಸಿನಲ್ಲಿ ಸ್ಥೂಲ ಶರೀರದೊಳಗೆ ಏನಪ್ಪ ಆ ಮನಸ್ಸಿನೊಳಗೆ ಶೇಷಾಯಿಯಾಗಿ ಶ್ರೀಹರಿ ಮಾಡಿಕೊಂಡು ಅಂದರೆ ಆ ಮನಸ್ಸು ಶ್ವೇತಮಯ ಅಂದರೆ ಚಂದ್ರನ ಅಲಂಕೃತವಾಗಿರ್ತದೆ ಮನಸ್ಸಿನಲ್ಲಿ. ಮನಸ್ಸು ಜಾತನಾಗಿರ್ತಕ್ಕಂಥ ಚಂದ್ರ ಮನಸ್ಸಿನೊಳಗೂ ಮತ್ತೇನಪ್ಪ ಅಂದ್ರೆ ಕಣ್ಣೊಳಗೂ ಮತ್ತು ಕಿವಿಯಲ್ಲಿಯೂ ಚಂದ್ರನ ಅಧೀನ ಇದ್ದ ಕಾರಣ ಆ ಮನಸ್ಸು ಏನಪ್ಪ ಶ್ವೇತ ದೀಪ ಆಗಿರ್ತದೆ. ಅಲ್ಲಿ ಯಾವುದೇ ಭಾವನೆಗಳು ಕೊರತೆ ಆಗ್ತವೆ. ಲೌಕಿಕ ಉಪಾಸನೆಗೆ ಬೇಕಾದಂಥ ಯಾವುದೂ ಬರೋದಿಲ್ಲ. ಎಲ್ಲ ಲೌಕಿಕ ಪಾರಮಾರ್ಥಿಕ ಎರಡೂ ಪರಮಾತ್ಮ ಅಧೀನ ಅನ್ನೋ ಒಂದು ತತ್ವ ಚಿಂತನೆ ನನಗೆ ಬಂದಾಗ ಅಲ್ಲಿ ಯಾವುದೇ ಗುಣದೋಷಗಳು ಬರೋದಿಲ್ಲ. ಅದಕ್ಕೆ ಅದು ನಾವೇನಪ್ಪ ಶ್ವೇತದ್ವೀಪ ಅಂತ ನಮ್ಮ ದೇಹದ ಅನುಸಂಧಾನ ಮಾಡ್ತೀವಿ. ಅಲ್ಲಿ ಅನಂತಾಸನ ಇದೆಲ್ಲ, ಶ್ವೇತದ್ವೀಪ, ಅನಂತಾಸನ, ವೈಕುಂಠ. ಪುರುಷನಾಮಕ ಹರಿ ಎಲ್ಲಿದ್ದಾನ? ನಮ್ಮ ಇದ್ರೊಳಗೆ ಬರ್ತಾನೆ. ಒಳಗೆ ಯಾವುದು ಲಿಂಗ ಶರೀರದೊಳಗೆ ಬರ್ತಾನೆ. ವಾಸುದೇವ ವೈಕುಂಠ ಅಲ್ಲಿ ಒಳಗಡೆ ಬರ್ತದೆ. ಮೂರು ರೂಪದಿಂದ ನನಗೆ ವೈಕುಂಠಕ್ಕೆ ವಾಸುದೇವ ರೂಪ ದರ್ಶನ ಆಗ್ತದೆ. ಈ ರೀತಿ ಶ್ವೇತದೀಪದಲ್ಲಿರ್ತಕ್ಕಂಥ ಲಕ್ಷ್ಮೀ ತ್ರಿಜಗನ್ಮಾತಿನಿ ನನ್ನ ಮುಂದೆ ಸಿಕ್ಕದೆ ಅಂದ್ರೆ ನಾನು ಕಣ್ಣು ಮುಚ್ಚಿದರೆ ನನ್ನ ಮನಸ್ಸಿನೊಳಗೆ ಏನಪ್ಪ ಅಂದ್ರೆ ಶೇಷಾಯ. ಇದಕ್ಕೆ ಎಲ್ಲಿ ಬರ್ತದಪ್ಪ ಉತ್ತರ ಹರಿಕಥಾಂಸಾರದೊಳಗಂದ್ರೆ, ಕೃತಿವಾಸನ ಹಿಂದನೇ ನಾಲೊತ್ತ ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಲಾಗ ಮಾರ್ತಗಳೋದಿ ಜಲದೊಳ ಹತ್ತ ಕಲ್ಪದಿ ತಪೋಗೈದಾದಿತ್ತೋಳು ಉತ್ತಮನೆನಿಸಿ ಪುರುಷೋತ್ತಮನ ಪರ್ಯಂಕ ಪದವೈದ್ಯೋ ಮಹಾದೇವ. ಪರಮಾತ್ಮನ ಮನಸ್ಸಿನೊಳಗೆ ಆ ಶೇಷನಾಗಿ ರುದ್ರದೇವರೇ ಶೇಷನಾಗಿದ್ದು ಅಲ್ಲಿ ಹರಿಯನ್ನು ಉಪಾಸನೆ ಮಾಡ್ಕೊತಾರೆ. ರುದ್ರದೇವರು ಎಲ್ಲಿರ್ತಾರೆ ನಮಗೆ ಲೌಕಿಕದೊಳಗಂದರೆ ಹಿಮ ಅಂದರೆ ಹಿಮ ಪರ್ವತದಲ್ಲಿ ಇರ್ತಾರೆ. ಹಿಮನಳಿಯ, ಚಳಿವಟ್ಟ ಅಳಿಯ ಅಂತ ರುದ್ರದೇವತೆ. ಈ ರುದ್ರ ಈ ದೇಹಕ್ಕೆ ಅಭಿಮಾನಿ ಪೂರ, ಪಂಚಭೌತಿಕ ಶರೀರಕ್ಕೆ ರುದ್ರ ಅಭಿಮಾನಿ. ಈ ದೇಹದೊಳಗೆ ಏನಪ್ಪ ಅಂದ್ರೆ ಅದು ಇದು ಬರಬೇಕೇನು, ಶ್ವೇತದ್ವೀಪ ಬರಬೇಕು, ಮನಸ್ಸಿನೊಳಗೆ ಅನಂತಾಸನ ಬರಬೇಕು, ಅದು ನಮ್ಮ ಇದರಲ್ಲಿ ವಾ ವಾ ಸ್ವರೂಪದೊಳಗೆ ವೈಕುಂಠ ಬರ್ತದೆ. ಈ ರೀತಿ ಈ ದೇಹದೊಳಗೆ ಮೂರು ರೂಪದಿಂದ ಒಳಗಡೆ ಇದ್ದು ಏನಪ್ಪ ಪ್ರಸಾದ ಕೊಡು. ಯಾವುದು ಮುಂದೆ ಶೀಘ್ರದಲ್ಲಿ ನಾಥನೆಂದು ಗೂಡಿ ಬಾರೆ ಪ್ರಸನ್ನ ಕಮಲೆ, ನೀನು ಆ ಹರಿಯೊಡನೆ ನನಗೆ ದರ್ಶನವನ್ನು ಕೊಡು. ಯಾಕಂದ್ರೆ ಮತ್ತೆ ಇಂತಹ ಸ್ಥೂಲ ಶರೀರ ಸಿಗೋದಿಲ್ಲ ನನಗೆ. ಯಾಕಂದ್ರೆ ಈಗ ಪ್ರತಿಯೊಂದು ಅಣು ಅಣುವಿನಲ್ಲೂ ನಿನ್ನ ಮಹಿಮೆ ತುಂಬಿದೆ ಎಂಬ ಜ್ಞಾನ ನಿನ್ನ ಕರುಣೆಯಿಂದ ನನಗೆ ಸಿಕ್ಕಿದೆ. ಒಂದೊಂದು ಅಣುವಿನಲ್ಲಿಯೂ ನಿನ್ನ ಚಿರಂಜೀವಿ ನನ್ನ ಮುಖ್ಯ ಪ್ರಾಣ ಇದ್ದಾನೆಂಬ ಜ್ಞಾನ ನನಗೆ ಕೊಟ್ಟಿದೀಯ ನಿನ್ನ ಕರುಣೆಯಿಂದ. ಆಯಾ ರೂಪದಲ್ಲಿ ಏನಪ್ಪ ಶ್ರೀಹರಿ ಇದ್ದಾನೆಂಬ ಏನಪ್ಪ ಚಿಂತನೆಯನ್ನು ಕೊಟ್ಟಿ. ಆದರೆ ಅದು ನೋಡೋ ಭಾಗ್ಯ ಕೊಡು, ಪ್ರಸಾದ ಕೊಡು ನನಗೆ. ಅಮ್ಮ ನೀನು ನನಗೆ ಪ್ರಸಾದ ಕೊಟ್ಟೆ ಅಂದರೆ ಹರಿ ನನಗೆ ಅನುಗ್ರಹ ಮಾಡ್ತಾನೆ. ಇದು ಏನಪ್ಪ ಗುರು ಜಗನ್ನಾಥದಾಸರ ಅಂತ ವಿಶೇಷವಾಗಿ ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡ ರೀತಿಯನ್ನು ಈ ನಾಲ್ಕು ಶಬ್ದಗಳ ಬಿಂಬಮೂರ್ತಿ ಸೀತಾಪತಿ ಶ್ರೀ ಮೂಲರಾಮಚಂದ್ರ ಸಮರ್ಪಣೆ ಮಾಡಮ್ಮ. ಭಾರತೀಯ ರಮಣ ಮುಖ್ಯ ಪ್ರಾಣ ಶ್ರೀ ಕೃಷ್ಣಾರ್ಪಣ ಮತ್ತು ಹರೇ ನಮಃ, ಹರೇ ನಮಃ, ಹರೇ.